ಎಲ್ಲ ಫುಲ್ ಟೆನ್ಷನ್ ಆಗಿ ಪಾಸ್ ಆಯ್ತೀನ ಫೇಲ್ ಆಯ್ತೀನ ಅಂತ ನೋಡ್ತಾ ಇರೋ ಫಸ್ಟ್ PUC ನಿಮ್ಮ ರಿಸಲ್ಟ್ ಚೆಕ್ ಮಾಡೋದಂತ ಸೊ ಫುಲ್ ಡೀಟೇಲಾಗಿ ಹೇಳ್ತೀನಿ. ಮತ್ತು ಯಾರ್ಯಾರು ಫೇಲ್ ಆಗ್ತಿರೋ ಅಂದ್ಕೊಂಡಿದ್ದೀರಾ, ಅಕಸ್ಮಾತ್ ಫೇಲ್ ಆದರೆ ಮತ್ತೆ ನಿಮಗೆ ಯಾವಾಗ ರಿಪೀಟರ್ಸ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿಯೊಬ್ಬರಿಗೂ ನಾನೊಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಫಿಷಿಯಲ್ PUC website ಆಗಿರುತ್ತೆ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡ್ತಾ ಇದ್ದಾಗೆ ಸೊ ಅಲ್ಲಿ ನಿಮಗೆ ಎರಡು ರೀತಿ ಆಪ್ಷನ್ ಕೊಡ್ತಾರೆ. ಸೊ ಒಂದು ರಿಜಿಸ್ಟರ್ ನಂಬರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಸಬ್ಮಿಟ್ ಕೊಡಿ. ಸೊ ನಿಮ್ಮ PUC result ಅಂದರೆ first PUC result open ಆಗುತ್ತೆ. ಇಲ್ಲಿ ನೋಡಿ, ಅಕಸ್ಮಾತ್ ಪಾಸ್ ಆಗಿದರೆ ಕಂಗ್ರ್ಯಾಚುಲೇಷನ್ಸ್, ಫೇಲ್ ಆಗಿದ್ದರೆ ಬೇಜಾರಾಗಬೇಡಿ, ನಿಮಗೆ ರಿಪೀಟರ್ಸ್ ಎಕ್ಸಾಮ್ ಅನೌನ್ಸ್ ಆಗಿದೆ. ಡೇಟು ಟೈಮು ಎಲ್ಲ ನಾನು ಹೇಳ್ತೀನಿ. ಸಪ್ಲಿಮೆಂಟ್ರಿ ಎಕ್ಸಾಮ್ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ 20ನೇ ತಾರೀಕಿಂದ ಸ್ಟಾರ್ಟಾಗಿ 31ನೇ ತಾರೀಕು ಗಂಟ ನಡೆಯುತ್ತೆ. ಸೊ 20ನೇ ತಾರೀಕಿಂದ 31ನೇ ತಾರೀಕು ಗಂಟ ನಿಮಗೆ ಎಕ್ಸಾಮ್ ನಡೆಯುತ್ತೆ. ಸೊ ಯಾವ್ಯಾವ ದಿನ ಯಾವ್ಯಾವ ಎಕ್ಸಾಮ್ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಗೆ ಯಾವ್ಯಾವ ಎಕ್ಸಾಮ್ ಇದೆಯೋ ಅವತ್ತು ಹೋಗಿ ಎಕ್ಸಾಮ್ ಬರೀರಿ, ಪಾಸಾಗಿ. ಅಕಸ್ಮಾತ್ ಫೇಲ್ ಆದರೆ ಇಷ್ಟೇ ಜೀವನ ಅಂದ್ಕೊಂಬೇಡಿ, ಇನ್ನೂ ಜೀವನ ಜಾಸ್ತಿ ಇದೆ ನೋಡೋಕ್ಕೆ. ಫಸ್ಟ್ ಸಪ್ಲಿಮೆಂಟ್ರಿ ಎಕ್ಸಾಮ್ದು 5/2024 ಲ್ಯಾಂಗ್ವೇಜ್ ಇರುತ್ತೆ ಕನ್ನಡ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ. ಮತ್ತು ಮುಸ್ಲಿಮ್ಸ್ ಅವರಿಗೆ ಅರೇಬಿಕ್ ಇರುತ್ತೆ. ಎರಡನೇದು 21ನೇ ತಾರೀಕು 5/2024 ಇತಿಹಾಸ ಮತ್ತು ಭೌತಶಾಸ್ತ್ರ. 22/5/2024 ರಾಜ್ಯಶಾಸ್ತ್ರ ಸಂಖ್ಯಾಶಾಸ್ತ್ರ ಇರುತ್ತೆ. ಮತ್ತು 23/5/2024 ಇಂಗ್ಲೀಷ್ ಇರುತ್ತೆ. ಮತ್ತು 24/5/2024 ಗಣಿತಶಾಸ್ತ್ರ, ಗಣಿತ, ಶಿಕ್ಷಣಶಾಸ್ತ್ರ, ಭೂಗೋಳಶಾಸ್ತ್ರ, ಜೀವಶಾಸ್ತ್ರ. 25/5/2024 ಅರ್ಥಶಾಸ್ತ್ರ ಇರುತ್ತೆ. 27/5/2024 ಭೂಗೋಳಶಾಸ್ತ್ರ, ಮಾನವಶಾಸ್ತ್ರ, ರಸಾಯನಶಾಸ್ತ್ರ, ಮೂಲಗಣಿತ, ಗೃಹ ವಿಜ್ಞಾನ. ಓಕೆ, 28 ಜೀವಶಾಸ್ತ್ರ, ಸಮಾಜಶಾಸ್ತ್ರ, ಭೂಗರ್ಭಶಾಸ್ತ್ರ, ವಿದ್ಯುನ್ಮಾನಕಶಾಸ್ತ್ರ, ಗಣಿತಶಾಸ್ತ್ರ ಇರುತ್ತೆ. 29ನೇ ತಾರೀಕು ಕನ್ನಡ, ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ ಇರುತ್ತೆ. ಮತ್ತು 30/5/2024 ಹಿಂದಿ ಇರುತ್ತೆ. 31/5/24 ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಅರೇಬಿಕ್, ಫ್ರೆಂಚ್ ಇರುತ್ತೆ. 31/5/2024 ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, retail, automobile, beauty mobile, beauty and novels ಇರುತ್ತೆ. ಸೊ ಇದು ಪ್ರತಿಯೊಂದು ವೇಳಾಪಟ್ಟಿ ನಿಮ್ಮ ನಿಮ್ಮ ಸಬ್ಜೆಕ್ಟಿಗೆ ತಕ್ಕಂತು. ಅಂದರೆ ನೀವು ಯಾವ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೀರೋ ಆ ಸಬ್ಜೆಕ್ಟು ಆ ದಿನ ನಾನು ಫುಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೈಪ್ ಮಾಡಿ ಹೇಳ್ತೀನಿ. ಸೊ ಒಂದು ಸತಿ ವಿಸಿಟ್ ಮಾಡಿ ಮತ್ತು ಕ್ಲಿಯರಾಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಸಬ್ಜೆಕ್ಟ್ ಯಾವತ್ತು, ಯಾವ ದಿನ, ಯಾವ ದಿನಾಂಕ ಇರುತ್ತೆ ಅಂತ. ಆ ದಿನಾಂಕ ಹೋಗಿ ಸೊ ಹಾಲ್ ಟಿಕೆಟ್ ಇಶ್ಯೂ ಮಾಡ್ತಾರೆ ನಿಮ್ಮ ಕಾಲೇಜಲ್ಲಿ. ಸೊ ಹಾಲ್ ಟಿಕೆಟ್ ಇಸ್ಕೊಳ್ಳಿ, ಬರೀರಿ, ಪಾಸಾಗ್ರಿ. ಮತ್ತು ನಿಮ್ಮ ಮುಂದಿನ ಜೀವನ ನೀವು PUC result ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆ ಅಪ್ಲೋಡಿಂಗ್ ಟೈಮ್ ಇರುತ್ತೆ. ಸೊ ನಿಮ್ಮ ರಿಸಲ್ಟ್ ಅಪ್ಲೋಡ್ ಮಾಡ್ತಾರೆ. ಆಮೇಲೆ 11 ಗಂಟೆ ಆದಮೇಲೆ ನೀವು ಬೇಕಾದ್ರೆ ನೋಡ್ಕೊಬೋದು. ಸೊ don't worry ಆಗೋರು ನಿಮ್ಮ ಮನೆ ಅಕ್ಕಪಕ್ಕ ಇರೋರಿಗೆ ಪಾಸಾಗಿದೆ ಅಂತ ಬಿಟ್ಕೊಡ್ರಿ. ಫೇಲ್ ಆದವರು ಪಾಸಾಗಿರೋ ಅಂತ ಹೇಳ್ಕೊಂಡಷ್ಟು ಬಿಟ್ಕೊಡ್ರಿ. ಯಾರನ್ನು ಬಂದು ನಿಮ್ಮ ರಿಸಲ್ಟ್ ಕೇಳಲ್ಲ. ಸರಿ, ನೀವು ಬೇಕಾದ್ರೆ ಕಟ್ಕೊಂಡು ಪಾಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸೆಕೆಂಡ್ PUC exam ಒಳ್ಳೆಯದಾಗಲಿ. ಸೊ ಇಷ್ಟು ಹೇಳ್ತಾ ಈಗ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. So talk with Tarun signing off. Next video ಸಿಗೋಣ. ಇಷ್ಟೊತ್ತು ವೀಡಿಯೋನ ಇಲ್ಲಿವರೆಗೂ ನೋಡಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ.